ಸೂರಿ ಅಣ್ಣ ಫಿಲಮ್ ಟೀಸರ್ ರಿಲೀಸ್ ಆಗಿದೆ.
ಇಲ್ಲೇ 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 ಮೂರು ಕಾರ್ಡ್ ಐತೆ.
ಹಲೋ, ಸೂರಿ ಅಣ್ಣ ಟೀಸರ್ ರಿಲೀಸ್ ಆಯಿತು, ತುಂಬ ಅದ್ಭುತವಾಗಿದೆ.
ಎಲ್ರು
ಭಾಳ ಕಷ್ಟಪಟ್ಟು ತೆಗ್ದಿದ್ದಾರೆ. ಇದನ್ನು ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಬೇಕು.
ನಂದು ಲೇಟ್ ಗಂಟೆಗಟ್ಟಲೆ ತಗೋ.
ಭಾಳ ಭಾಳ ಕಷ್ಟಪಟ್ಟಿದ್ದಾರೆ. ಸಂಭ್ರಮ್ ಆ ಮಗುನೂ ಚೆನ್ನಾಗಿ ಮಾಡಿದೆ, ಎಲ್ಲ ನೋಡಿದ್ದೀನಿ.
ಹುಡುಗರೆ ಆಮೇಲೆ ಹಾಕ್ತೀನಿ.
ಹಾಗೆ ಅವರು ಈ ಫಿಲಮಿಂದ ಚೆನ್ನಾಗಿ ಸಕ್ಸಸ್ ಆಗಬೇಕು ಅಂತ ನನ್ನ ಆಶೀರ್ವಾದ ಅವ್ರಿಗೆ ಯಾವತ್ತೂ ಇರಬೇಕು ಸರ್.
ನಿಂದೆ ನಾನು ಹಾಕ್ತೀನಿ. ಫಸ್ಟ್ ಒಂದು ಹಾಕು, ಆಮೇಲೆ ಸ್ಯಾಂಡಿಗೆ ಹಾಕು.
ಈ ರೌಡಿಸಮ್ಮು ದಯವಿಟ್ಟು ಚಿಕ್ಕ ಚಿಕ್ಕ ಹುಡುಗರು ಯಾರೂ ಮಾಡಬೇಡಿ. ನನ್ನ ಲೈಫಲ್ಲಿ ನಾನು ಭಾಳ ಕಷ್ಟಪಟ್ಟಿದ್ದೀನಿ. ನಾನು ಪಟ್ಟಿರೋಷ್ಟು ಕಷ್ಟ ಯಾರೂ ಪಟ್ಟಿರಲ್ಲ, ಯಾವ ಹೆಣ್ಮಕ್ಳು ಪಟ್ಟಿರಲ್ಲ. ಅಷ್ಟು ಕಷ್ಟಪಟ್ಟು ನಾನು ನನ್ನ ಮಕ್ಕಳಿಗೆ ಹತ್ತು ವರ್ಷ ನನ್ನ ಮಕ್ಕಳೇ ಬೇಡ, ನನಗೆ ಮಗುನೇ ಬೇಡ, ಈ ಅಪ್ಪನ ಮದುವೆ ಮಾಡಿಕೊಂಡು ನಮ್ಮ ಲೈಫೇ ಸ್ಪಾಯ್ಲ್ ಮಾಡ್ಕೊಂಡ್ವಿ ಅಂತ ಭಾಳ ನೊಂದ್ಕೊಂಡ್ಬಿಟ್ಟಿದ್ದೆ.
ಯಾರು ಇವರು?
ಆದರೆ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರ ಕಾಲ್ಗೆ ಹೋಗಿ ಬಿದ್ದು ನಾನು ನನ್ನ ಗಂಡನ ಒಳ್ಳೆ ದಾರಿಗೆ ನಾನು ತರ್ತೀನಿ, ನಾನು ಅವ್ರನ್ನ ಒಂದು ಮನುಷ್ಯನಾಗಿ ನಿಲ್ಲಿಸ್ತೀನಿ ಅಂತ ಹೇಳಿ ಏನು ಅರ್ಧ ರಾತ್ರಿಗೆಲ್ಲ ಎತ್ತಾಕೊಂಡು ಹೋಗೋದು, ಹೊಡಿಯೋದು, ಅವ್ರಿಗೆ ಹೊಡಿಯೋ ಏಟು ನನಗೂ ಬೀಳ್ತಾ ಇತ್ತು.
ಆಮೇಲೆ ನೆನಪಿರಲ್ಲ. ಏಯ್ ಗುಡಿಗೆರೆ ತಲೆ ಹೊರಟೋಗುತ್ತೆ.
ಆಗ ತ್ರೀ ಮಂತ್ಸ್ ಬೇಬಿನೂ ಹೊಟ್ಟೋಯ್ತು ಒಂದು ಫಸ್ಟ್ ಬೇ ಫಸ್ಟದು. ಆ ಥರ ಎಲ್ಲ ಜೀವನ ನಾನು ಪೊಲೀಸವ್ರ ಹತ್ರ ಎಷ್ಟು ಕೇಳಬಾರದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಈಗ ಮಗಳು ಮಗ ಇಬ್ಬರು ಹುಟ್ಟಿದ್ದಾರೆ, ಚೆನ್ನಾಗಿದ್ದಾರೆ. ಆದರೆ ಆ ಮಗುನ ಒಂಬತ್ತನೇ ತಿಂಗಳು ಕಂಟೋನ್ಮೆಂಟ್ ಸ್ಟೇಷನಲ್ಲಿ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಇವರಿಗೆ ಬಾಂಬೆ ಕಟ್ಟಾಕಿ ಏನೇನೋ ಮಾಡಿ ಕೊನೆಗೆ ನಾನು ಒಂಬತ್ತು ತಿಂಗಳು ಡಿಲ್ವರಿ. ಅವಾಗ ಭಾಳ ಕೇಳ್ಕೊಂಡೆ ಇನ್ಸ್ಪೆಕ್ಟ್ರನ್ನ, ತುಂಬ ಒಳ್ಳೇದು ಮಾಡಿದ್ರು ನನಗೆ, ಈ ಸಲ ಕಳಿಸ್ಕೊಡ್ತೀನಮ್ಮ, ನೀನು ನಿನ್ನ ನೋಡಿದ್ರೆ ಬೇಜಾರಾಗತ್ತೆ ಅಂತ ಹೇಳಿ ಕಳಿಸಿ ಆವತ್ತಿಂದ ಇವತ್ತಿಗೆ ಕೊನೆಯವರೆಗೂ ನಾನು ಡಿಪಾರ್ಟ್ಮೆಂಟಿಂದ ಅವ್ರದ್ದು ರೌಡಿ ಲಿಸ್ಟೆಲ್ಲ ತೆಗೆಸ್ಬಿಟ್ಟೆ. ಒಂದು ಹೆಣ್ಣಾಗಿ ನಿಂತು ಎಲ್ಲ ತೆಗೆಸಿ ಇವತ್ತು ಒಂದು ಮನುಷ್ಯನಾಗಿ ನಿಲ್ಲಿಸಿದ್ದೀನಿ. ಅವನ್ನ ಯಾವ ಕೆಲಸ ಕಾರ್ಯಕ್ಕೆ ಎಲ್ಲೂ ಹೋಗಬೇಡ, ನಾನು ನಿನ್ನನ್ನು ಸಾಕ್ತೀನಿ ಅಂತ ನಾನು ಸಾಕ್ತಾ ಇದ್ದೀನಿ.
ಕೆಟ್ಟ ಬಿದ್ದರೆ ಊಟ ಮಾಡ ಚೇರ್. ಏನು ಏನೈತೆ?
ಅದಕ್ಕೆ ಈಗ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಐನೂರು ರೂಪಾಯಿಗೆ ಮರ್ಡರ್ ಮಾಡ್ತಾರೆ. ಚಿಕ್ಕ ಚಿಕ್ಕ ಹೆಣ್ಮಕ್ಳು ಎಷ್ಟು ಜನ ಸಾಯ್ತಾ ಇದ್ದಾರೆ ದಿನ ದಿನ ದಿನ. ನೋಡಿ ನೋಡಿ ಬೇಜಾರಾಗ್ಬಿಟ್ಟೆ. ಅದರಿಂದ ದಯವಿಟ್ಟು ಕೇಳ್ಕೊತೀನಿ, ರೌಡಿಸಮ್ ಅಂತೂ ಬೇಡವೇ ಬೇಡ ಜೀವನದಲ್ಲಿ. ಒಳ್ಳೆಯವರಾಗಿ ಅದೇ ಥರನೇ ಈ ಸಿನಿಮಾ ತೆಗ್ದಿರೋದು. ಎಲ್ಲ ರೌಡಿಸಮ್ ಬೇಡ ಅಂತಾನೆ ಈ ಸಿನಿಮಾ ನೋಡಿ ಚೆನ್ನಾಗಿದೆ.